ಹಲೋ ಫುಡೀಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸೋಯಾಬೀನ್ ಯೂಸ್ ಮಾಡಿಕೊಂಡು ಒಂದು ಸ್ನ್ಯಾಕ್ಸ್ ಅಂತ ಹೇಳ್ಬೋದು, ಒಂದು ರೆಸಿಪಿ ಅಂತಾದರೂ ಹೇಳ್ಬೋದು, ಏನಾದರೂ ಹೇಳ್ಬೋದು.
ಹ್ಞೂ
ಪ್ರೋಟೀನ್ ಇಂಟೇಕ್ ಬೇಕು ಅಂದರೆ ಇದನ್ನು ಮಾಡಿಕೊಂಡು ತಿನ್ಬೋದು. ಹೆಣ್ಮಕ್ಳಿಗಂತೂ ತುಂಬ ಒಳ್ಳೆಯದಿದು. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ.
ಮೊದಲಿಗೆ ಸಣ್ಣದಾಗೆ ಇರುವಂತಹ ಸೋಯಾಬೀನ್ಸ್ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ನಾನು ಬಿಸಿನೀರನ್ನ ಹಾಕ್ಬಿಟ್ಟು ನೆನೆಯೋಕ್ಕೆ ಇಟ್ಟಿದ್ದೆ. ಈಗ ಅದೆಲ್ಲ ನೆಂದ ಮೇಲೆ ನೀರನ್ನ ಹಿಂಡಿ ಸಪ್ರೇಟ್ ಇಟ್ಕೋತಾ ಇದ್ದೀನಿ. ಇನ್ನು ಇನ್ನೊಂದು ಬೌಲಲ್ಲಿ ನಾನಿಲ್ಲಿ ಮೊಸರು ಹಾಕೋತಾ ಇದ್ದೀನಿ, ಗಟ್ಟಿ ಮೊಸರು. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಅರಿಶಿನ ಪೌಡ್ರು, ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡ್ರು ಮತ್ತು ಮನೆಯಲ್ಲೇ ಇರುವಂತಹ ಸಾಲ್ಟ್ ಯಾವುದಾದ್ರೂ ಹಾಕೋಬೋದು. ಅದಕ್ಕೆ ಸ್ವಲ್ಪ ಬಿಳಿ ಎಳ್ಳು ಮತ್ತು ಕಸೂರಿ ಮೇಥಿ, ಸ್ವಲ್ಪ ತುಪ್ಪ, ಒಂದು ಸ್ಪೂನ್ ಚಿಕ್ಕ ಸ್ಪೂನಲ್ಲಿ ತುಪ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೀವು ನಿಂಬೆಹಣ್ಣಿದ್ರೆ ನಿಂಬೆಹಣ್ಣು ಆ್ಯಡ್ ಮಾಡ್ಕೋಬೋದು, ಆಪ್ಷನಲ್ಲಿ ಬೇಕು ಅಂದರೆ ಹಾಕ್ಕೋಬೋದು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ನೀಟಾಗಿ ಮಿಕ್ಸ್ ಆದ ನಂತರ ನೋಡ್ತಾ ಇರ್ಬೋದು, ಈಗ ಇದಿಷ್ಟು ಮಿಕ್ಸ್ ಆಗಿದೆ, ಸಾಕಿಷ್ಟು. ಇದೆಲ್ಲ ನೀಟಾಗಿ ಮಿಕ್ಸ್ ಆದ ನಂತರ ನಾವು ಸೋಯಾಬೀನ್ನ ನೆನೆಸಿ ನೀರ ಹಿಂಡಿ ಇಟ್ಟಿದ್ನಲ್ಲ, ಅದನ್ನು ಹಾಕ್ಕೊಳ್ಳೋಣ.
ಈಗ ಇಷ್ಟು ಹಾಕ್ಬಿಟ್ಟು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಈಗ ಅದನ್ನು ಹಾಕ್ಕೊಂಡು ಮತ್ತೆ ನಾವು ಈ ಮಸಾಲ ಜೊತೆ ನೀಟಾಗಿ.
ಈಗ ಈಗ ನೆನೆಸಿಟ್ಕೊಂಡಿದ್ನಲ್ಲ, ಈ ನೆನೆಸಿ ಮತ್ತು ನೀರೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಸೊ ಇದನ್ನು ಇದಕ್ಕೆ ಹಾಕೋಣ. ಈಗ ಇದನ್ನು ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ನೀಟಾಗಿ ಎಲ್ಲ ಮಿಕ್ಸ್ ಆಗಿದೆ. ಇದು ನೆನೆ ನೆನೆಸಿ ಎಲ್ಲ ಇಡೋದೇನು ಬೇಡ. ಓಕೆ, ಇವಾಗ ಇದನ್ನು ತವ ಮೇಲೆ ಹಾಕ್ಕೊಳ್ಳೋಣ. ಹ್ಞೂ ಅದೇ ಪಾತ್ರೆಗೇ ನಾನು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಬೆಣ್ಣೆನ ಕರಗಿಸ್ಕೊಳತೀನಿ. ಹ್ಞೂ ಎಣ್ಣೆ ಕರಗಿದ ಮೇಲೆ ಇದು ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನು ಫುಲ್ಲು ಹಾಕ್ಕೊತೀನಿ. ಇದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊತೀನಿ. ಹ್ಞೂ ನೋಡಿ, ಈಗ ನೀರೆಲ್ಲ ಇಂಗ್ಬಿಟ್ಟು ಫುಲ್ ಡ್ರೈ ಆಗಿದೆ. ಈಗ ಡೀಪ್ ರೋಸ್ಟ್ ಮಾಡೋದ್ರೆ ಇದನ್ನ ರೆಡಿ ಆಗುತ್ತೆ ಇಷ್ಟೇ. ಹೀಗೆ ಸ್ನ್ಯಾಕ್ಸ್ ಥರನೇ ಇದನ್ನು ತಿನ್ಕೊಬೋದು.
ಇಲ್ಲಿ ಕಾಣಿಸ್ತಾ ಇರ್ಬೋದು, ಒಂಥರ ಸೀದಿರೋ ಥರ ಇದೆ ರೋಸ್ಟ್, ಕೆಂಪಗಾಗ್ತಾ ಇದೆ ನೋಡಿ. ನಾನು ಮಾತಾಡೋದು ಕೇಳಿಸ್ತೈತೆ ಹೆಂಗೋ ಗೊತ್ತಿಲ್ಲ. ಓಕೆ, ಈಗ ಇದು ಆಲ್ಮೋಸ್ಟ್ ರೆಡಿ ಆಗಿದೆ. ಇದ್ರ ಮೇಲೆ ಸಾಸ್ ಆದರೂ ಹಾಕ್ಕೊತೀನಿ, ಈರುಳ್ಳಿ ಸ್ಲೈಸ್ ಆದರೂ ಹಾಕ್ಕೊತೀನಿ, ಹಂಗೆ ಬೇಕಾದರೂ ತಿನ್ಬೋದು, ಚೆನ್ನಾಗಿರುತ್ತೆ. I okay, ಇದು ರೆಡಿ. ಟಾರ್ಚ್ ಆನ್ ಮಾಡಿದ್ಯಾ? ಹ್ಞೂ. ಹ್ಞೂ.